Tungabhadra ಜಲಾಶಯದ 19ನೇ ಗೇಟ್ನ ಚೈನ್ ಲಿಂಕ್ ಒಡೆದ ಪರಿಣಾಮ ಈಗಾಗಲೇ ಹೈವೋಲ್ಟೇಜ್ ಮೀಟಿಂಗ್ ಅನ್ನ ಮಾಡಲಾಗ್ತಾ ಇದೆ. ತುಂಗಭದ್ರಾ ಡ್ಯಾಂನ 19ನೇ ಗೇಟ್ನ ಚೈನ್ ಲಿಂಕ್ ಕಟ್ ಆಗಿರುವ ಹಿನ್ನೆಲೆಯಲ್ಲಿ ನದಿ ಪಾತ್ರದ ಜನರಲ್ಲಿ ಆತಂಕ ಅನ್ನೋದು ಹೆಚ್ಚಾಗಿದೆ. ನೀರನ್ನು ಅತಿ ಹೆಚ್ಚು ಪ್ರಮಾಣದಲ್ಲಿ ಹೊರಗೆ ಬಿಡಲಾಗ್ತಾ ಇದೆ. ಇದೀಗ ವೈಕುಂಠ ಅತಿಥಿ ಗೃಹದಲ್ಲಿ ಹೈವೋಲ್ಟೇಜ್ ಮೀಟಿಂಗ್ ಅನ್ನ ಮಾಡಲಾಗ್ತಾ ಇದೆ. ಟಿಬಿ ಬೋರ್ಡ್ ಕಾರ್ಯದರ್ಶಿ ಓಆರ್ ಕೆ.ರೆಡ್ಡಿ ಹೀಗೆ ಹಲವರು ಈ ಸಭೆಯಲ್ಲಿ ಭಾಗಿಯಾಗಿದ್ದಾರೆ ಮತ್ತು MD, ಉನ್ನತ ಮಟ್ಟದ ಅಧಿಕಾರಿಗಳು ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ರಾತ್ರಿಯಿಂದಲೇ ಅಧಿಕಾರಿಗಳ ಸಭೆ ಮಾಡ್ತಿದ್ದಾರೆ ಎನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಹೈದರಾಬಾದ್ಗೆ ಮಾಹಿತಿ ರವಾನೆ ಮಾಡಿದ್ದಾರೆ ಟಿಬಿ ಬೋರ್ಡ್ ಅಧಿಕಾರಿಗಳು. ಒಂದೇ ಗೇಟ್ನಿಂದ 35,000 ಕ್ಯೂಸೆಕ್ಸ್ ನೀರನ್ನು ಹೊರಕ್ಕೆ ಬಿಡಲಾಗ್ತಾ ಇದೆ. ಗೇಟ್ ಕಟ್ಟಾಗಿದ್ದರಿಂದಾಗಿ ನದಿ ಪಾತ್ರದ ಜನರಲ್ಲಿ ಆತಂಕ ಕೂಡ ಹೆಚ್ಚಾಗಿದೆ. ಗೇಟ್ ರಿಪೇರಿ ಆಗೋವರೆಗೂ ಕೂಡ ಜನರಲ್ಲಿ ಆತಂಕ ಕಡಿಮೆ ಆಗೋದಕ್ಕೆ ಸಾಧ್ಯ ಇಲ್ಲ. ತುಂಗಭದ್ರಾ ಜಲಾಶಯದ ಅಧಿಕಾರಿಗಳಿಂದ ಎಚ್ಚರಿಕೆ ರವಾನೆ ಮಾಡಲಾಗಿದೆ. ನೋಡಿ, ತುಂಗಭದ್ರಾ ಡ್ಯಾಂನ ಗೇಟ್ ನಂಬರ್ 19ರ ಚೈನ್ ಲಿಂಕ್ ಕಟ್ಟಾಗಿದೆ. ಅಪಾರ ಪ್ರಮಾಣದ ನೀರು ಹೊರಕ್ಕೆ ಹೋಗ್ತಾ ಇದೆ. ಅಂದಾಜು ಎಷ್ಟು ಪ್ರಮಾಣದ ನೀರು ಅಂತ ನಾವು ನೋಡ್ತಾ ಹೋಗೋದಾದರೆ 35,000 ಕ್ಯೂಸೆಕ್ಸ್ ನೀರು ಹೊರಕ್ಕೆ ಹರಿತಾ ಇದೆ. ನೋಡಿ, ಡ್ಯಾಮ್ ಅಂದ ಸಂದರ್ಭದಲ್ಲಿ ಅಪಾರ ಪ್ರಮಾಣದ ನೀರನ್ನು ಈಗಾಗಲೇ ಬಿಡಲಾಗ್ತಾ ಇದೆ. ಈ ಬಾರಿ ವಿಶೇಷವಾಗಿ ಅತಿ ಹೆಚ್ಚು ಮಳೆಯಾಗಿದೆ. ಮಳೆಯಾದ ಸಂದರ್ಭದಲ್ಲಿ ಜಲಾಶಯಗಳು ತುಂಬುತ್ತವೆ. ಈಗಲೇ ಅಪಾರ ಪ್ರಮಾಣದ ನೀರನ್ನು ಬಿಡಲಾಗಿತ್ತು. ಈಗ ಗೇಟ್ ಕೂಡ ಚೈನ್ ಲಿಂಕ್ ಕಟ್ಟಾಗಿರುವುದರಿಂದಾಗಿ ಒಂದೇ ಗೇಟ್ನಿಂದ ಅತಿ ಹೆಚ್ಚು ಪ್ರಮಾಣದ ನೀರು ಹರಿದು ಹೋಗೋದ್ರಿಂದಾಗಿ ನದಿ ಪಾತ್ರದ ಗ್ರಾಮಗಳು ಪ್ರವಾಹಕ್ಕೆ ಸಿಲುಕುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಇನ್ನು ಈ ರಭಸದಲ್ಲಿ ರಿಪೇರಿ ಸಾಧ್ಯವ? ರಿಪೇರಿ ಮಾಡೋದೇ ಆದರೆ ಅಂದಾಜು ಎಷ್ಟು ದಿವಸಗಳು ಬೇಕಾಗತ್ತೆ? ಇದು ಕೂಡ ಬಹಳ ಮುಖ್ಯ. ನೋಡಿ, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತಹ ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಲಭ್ಯವಾಗ್ತಾ ಇದೆ. 19ನೇ ಗೇಟ್ ದುರಸ್ತಿ ಮಾಡುವುದಕ್ಕೆ 7ರಿಂದ 8 ದಿನಗಳು ಬೇಕು. ನದಿ ಪಾತ್ರದ ಗ್ರಾಮಸ್ಥರು ನದಿ ಬಳಿ ಹೋಗದಂತೆ ಈಗಾಗಲೇ ಸಂದೇಶವನ್ನು ರವಾನೆ ಮಾಡಲಾಗಿದೆ. ಜಲಾಶಯದ ಅಣೆಕಟ್ಟು ಬಳಿ ಈಗಾಗಲೇ ಪೊಲೀಸ್ ಬಿಗಿ ಬಂದೋಬಸ್ತನ್ನ ಮಾಡಲಾಗಿದೆ ಅಂತ ಕೊಪ್ಪಳದ ಶಾಸಕ ರಾಘವೇಂದ್ರ ಹಿಟ್ನಾಳ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನೋಡಿ, ಗೇಟ್ ನಂಬರ್ 19 ಚೈನ್ ಲಿಂಕ್ ಕಟ್ಟಾಗಿದೆ. ಅಪಾರ ಪ್ರಮಾಣದ ನೀರು ಹೊರಗೆ ಹೋಗ್ತಾ ಇದೆ. 35 TMC 35 cusecs ನೀರನ್ನು 35,000 ಕ್ಯೂಸೆಕ್ಸ್ ನೀರು ಹೊರಕ್ಕೆ ಬಿಡಲಾಗ್ತಾ ಇದೆ. ಈ ಸಂದರ್ಭದಲ್ಲಿ ಈ ಮಟ್ಟಿಗಿನ ನೀರಿನ ರಭಸ ಹೆಚ್ಚಾದಾಗ ಆ ಚೈನ್ ಲಿಂಕ್ ಕಟ್ಟಾಗಿದೆಯಲ್ಲ, ಅದನ್ನು ರಿಪೇರಿ ಮಾಡೋದು ಬಹಳ ಕಷ್ಟ ಅಂತ ಕೂಡ ಹೇಳಲಾಗ್ತಾ ಇದೆ. ಅಂದಾಜು 7ರಿಂದ 8 ದಿನಗಳು ಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ಕೂಡ ನಡೀತಾ ಇದೆ. ರಾತ್ರಿಯಿಂದನೇ ಸಭೆಯನ್ನ ಮಾಡ್ತಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಮಂಜುನಾಥ್ ಹಿರೇಮಠ ನೀಡ್ತಾರೆ. ಮಂಜುನಾಥ್, ಚೈನ್ ಲಿಂಕ್ ಕಟ್ಟಾಗೋಕ್ಕೂ ಮುಂಚೆ ನೀರಿನ ಪ್ರಮಾಣ ಎಷ್ಟರ ಮಟ್ಟಿಗೆ ಹರಿತಾ ಇತ್ತು, ಈಗ ಎಷ್ಟು, ಮತ್ತೀಗ ರಿಪೇರಿ ಮಾಡೋದಾದ್ರೂ ಕೂಡ ಅಂದಾಜು ಎಷ್ಟು ದಿವಸಗಳು ಬೇಕಾಗತ್ತೆ, ತತ್ಕ್ಷಣಕ್ಕೆ ಸಾಧ್ಯವ ಹೇಗೆ ಅಂತ?
Divya, it is highly impossible. ಯಾಕಂತ ಹೇಳಿದ್ರೆ ಈಗ ಆಲ್ರೆಡಿ ತುಂಗಭದ್ರಾ ಜಲಾಶಯದ 19ನೇ ಗೇಟ್ ಕಟ್ಟು ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೊಸಪೇಟೆಯ ತುಂಗಭದ್ರಾ ಜಲಾಶಯದ ವೈಕುಂಠ ಅತಿಥಿ ಗೃಹದಲ್ಲಿ ಒಂದು ಹೈವೋಲ್ಟೇಜ್ ಮೀಟಿಂಗ್ ಅನ್ನ ಕೂಡ ಏರ್ಪಡಿಸಿರ್ತಕ್ಕಂಥದ್ದು. ಟಿಬಿ ಬೋರ್ಡ್ನ ಕಾರ್ಯದರ್ಶಿಗಳಾದಂತಹ ORK Reddy ಮತ್ತು MD ಹಾಗೂ ಉನ್ನತ ಮಟ್ಟದ ಅಧಿಕಾರಿಗಳು ಸಭೆಯಲ್ಲಿ ಭಾಗಿಗಳಾಗಿದ್ದಾರೆ. ರಾತ್ರಿಯಿಂದಲೇ ಅಧಿಕಾರಿಗಳು ಸಭೆಗಳ ಮೇಲೆ ಸಭೆಗಳು ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ನಿನ್ನೆ ರಾತ್ರಿ 11:30ಗೆ ಈ ಒಂದು ಚೈನ್ ಕಟ್ಟು ವಿಚಾರ ಬೆಳಕಿಗೆ ಬರುತ್ತೆ. ಹಾಗಾಗಿ ಹೈದರಾಬಾದ್ಗೆ ಈ ಒಂದು ವಿಚಾರವಾಗಿ ಮಾಹಿತಿಯನ್ನು ಕೂಡ ಟಿಬಿ ಬೋರ್ಡ್ ಅಧಿಕಾರಿಗಳು ರವಾನೆ ಮಾಡ್ಕೊಳ್ತಾರೆ. ಆಗಿನಿಂದನೂ ಕೂಡ ಅವಳಿ ಜಿಲ್ಲೆಗಳು, ದಿವ್ಯಲ್ಲಿ ಗಮನಿಸಬೇಕು, ವಿಜಯನಗರ ಮತ್ತು ಕೊಪ್ಪಳ ಎರಡೂ ಜಿಲ್ಲೆಗಳ ಮಧ್ಯದಲ್ಲಿ ಈ ಒಂದು ತುಂಗಭದ್ರಾ ಜಲಾಶಯ ಬರುತ್ತೆ. ಹಾಗಾಗಿ ಎರಡೂ ಜಿಲ್ಲೆಗಳ ಶಾಸಕರು, ಸಚಿವರು ಒತ್ತಡಕ್ಕೆ ಒಳಗಾಗ್ತಾರೆ, ಮೇಲಿಂದ ಮೇಲೆ ಸಭೆಗಳನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಹಾಗಾಗಿ ಅಲ್ಲಿಂದ ಅಂದ್ರೆ ರಾತ್ರಿ 11:30ರಿಂದ ಈಗಿನವರೆಗೂ ಕೂಡ ನಿರಂತರವಾಗಿ ಸ್ಥಳೀಯ ಜನಪ್ರತಿನಿಧಿಗಳು, ಆ ಜಿಲ್ಲಾಧಿಕಾರಿಗಳು, ಎರಡೂ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಸೇರಿದಂತೆ ಸಚಿವರು ಕೂಡ ಟಿಬಿ ಬೋರ್ಡ್ ಏನಿದೆ ಅಲ್ಲಿ ಸಭೆಗಳ ಮೇಲೆ ಸಭೆಗಳನ್ನ ಮಾಡ್ತಕ್ಕಂಥದ್ದು. ನಮಗೆ ಈಗ ಬಂದಿರೋ ಮಾಹಿತಿ ಪ್ರಕಾರ ಅಂದ್ರೆ ಶಾಸಕರಾದಂತ ರಾಘವೇಂದ್ರ ಹಿಟ್ನಾಳ್ ಹಾಗೂ ಶಾಸಕ ಗವಿಯಪ್ಪನವರ ನೇತೃತ್ವದಲ್ಲಿ ಹಿರಿಯ ಅಧಿಕಾರಿಗಳ ಜೊತೆ ನಡೆದಂತಹ ಸಭೆಯಲ್ಲಿ 7ರಿಂದ 8 ದಿನಗಳವರೆಗೂ ಕೂಡ ಈ ಒಂದು ಗೇಟ್ ಅನ್ನ ದುರಸ್ತಿ ಪಡಿಸೋದಕ್ಕೆ ಸಮಯ ಹಿಡಿಯುತ್ತೆ. ಹಾಗಾಗಿ ಸಮಯ ಹಿಡಿಯೋವರೆಗೂ ಕೂಡ ಡ್ಯಾಮಲ್ಲಿ ಇರ್ತಕ್ಕಂತಹ ಬೃಹತ್ ಪ್ರಮಾಣದ ನೀರೇನಿದೆ ಅದನ್ನ ನದಿಯಿಂದ ಆಚೆ ಹಾಕ್ಲೇಬೇಕು, ಅಂದ್ರೆ ಡ್ಯಾಮಿಂದ ನದಿಗೆ ನೀರು ಬಿಡ್ಲೇಬೇಕಾದಂಥದ್ದು ಕೂಡ ಸಂಭವ ಎದುರಾಗಿರ್ತಕ್ಕಂಥದ್ದು. ಹೀಗಾಗಿ ತಾವು ಹೇಳಿದ್ರಿ ಈ ಹಿಂದೆ ಅಂದ್ರೆ ಡ್ಯಾಮ್ ಚೈನ್ ಗಟ್ಟಾಗಕ್ಕಿಂತ ಮುಂಚೆ ಎಷ್ಟು ಒಳಹರಿವಿತ್ತು ಹೊರಹರಿವಿತ್ತು ಅನ್ನುವಂಥದ್ದು ಇಲ್ಲಿ ಗಮನಿಸಬೇಕು. ಪ್ರತಿದಿನ ಕೂಡ 1 ಲಕ್ಷ ಕ್ಯೂಸೆಕ್ಸ್ ನೀರನ್ನ ನದಿಗೆ ಹರಿಬಿಡ್ಲಾಗ್ತಾ ಇತ್ತು. ಸುಮಾರು 10 ಗೇಟ್ಗಳ ಮೂಲಕ ಕೂಡ ನೀರನ್ನ ಹರಿಬಿಡ್ಲಾಗ್ತಾ ಇತ್ತು. ಇದೇ 13ನೇ ತಾರೀಕು ಸಿಎಂ ಕೂಡ ಬರ್ತಾ ಇದ್ರು, ಬಾಗಿನ ಅರ್ಪಣೆ ಮಾಡ್ತಕ್ಕಂತ ಬೃಹತ್ ಕಾರ್ಯಕ್ರಮವನ್ನು ಕೂಡ ಎರಡೂ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳು, ಎರಡೂ ಜಿಲ್ಲೆ ಜಿಲ್ಲಾಡಳಿತ ಕೂಡ ಏರ್ಪಡಿಸಲಾಗಿತ್ತು. ಆದ್ರೆ ಈ ಘಟನೆ ನಡೆದ ಮೇಲೆ ಈ ಒಂದು ಕಾರ್ಯಕ್ರಮ ನಡೀತಾ ಅನ್ನುವಂಥದ್ದು ಕೂಡ ಡೌಟ್ ಆಗಿರ್ತಕ್ಕಂಥದ್ದು. ಈಗ ಎದುರಾಗಿರ್ತಕ್ಕಂಥ ಆತಂಕ ಏನು ಅಂತ ಹೇಳಿದ್ರೆ, ನದಿ ಪಾತ್ರದ ಜನಗಳಿಗೆ ಈಗ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಸುತ್ತಮುತ್ತ ಇರ್ತಕ್ಕಂಥ ರೈತರಿಗೂ ಕೂಡ ಎಚ್ಚರಿಕೆಯನ್ನ ಕೊಡಲಾಗಿದೆ. ಬರೀ 19ನೇ ಗೇಟ್ ಮಾತ್ರ ಈಗ ಅಂತ ನಮಗ್ ಬಂದಿರತಕ್ಕಂಥ ಮಾಹಿತಿ. ಒಂದು ವೇಳೆ ಅತಿ ಹೆಚ್ಚು ಪ್ರಮಾಣದ ನೀರೇನಾದ್ರೂ ಆಚೆ ಬಿಟ್ರೆ ಅಕ್ಕಪಕ್ಕದ ಇರ್ತಕ್ಕಂಥ ಗೇಟ್ಗಳಿಗೆ ಏನಾಗ್ತಕ್ಕಂಥ ಹಾನಿ ಆಗ್ತಕ್ಕಂಥ ಸಂಭವ ಇದೇನಾ ಅನ್ನುವಂಥದ್ದು ಕೂಡ ನಾವು ಗಮನಿಸಬೇಕಾಗುತ್ತೆ. ಅದಕ್ಕೋಸ್ಕರನೇ ಹಿರಿಯ ಅಧಿಕಾರಿಗಳು ಆತಂಕದಲ್ಲಿ ಟಿಬಿ ಬೋರ್ಡ್ ಹಿರಿಯ ಇಂಜಿನಿಯರ್ಗಳಿಗೆ ಮಾಹಿತಿಯನ್ನ ಕೇಳ್ತಾ ಇದ್ದಾರೆ. ಏನಾಗ್ತಾ ಇದೆ, ಏನಾಗಬಹುದು, ಎಷ್ಟು ಸಮಯ ಹಿಡಿಬಹುದು, ಯಾವ ರೀತಿ ರಿಪೇರಿ ಮಾಡಬಹುದು ಅನ್ನುವಂಥದ್ದು ಕೂಡ ಕ್ಷಣ ಕ್ಷಣಕ್ಕೂ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ನಾವು ಕೂಡ ಸ್ಥಳದಲ್ಲಿದ್ದೀವಿ. ಹೀಗಾಗಿ ಈ ರೀತಿಯಾದಂತಹ ಘಟನೆ ಇದೇ ಮೊದಲಂತಾನೆ ಹೇಳ್ಬೇಕು ದಿವ್ಯಾ. ಹೀಗಾಗಿ ಎರಡೂ ಜಿಲ್ಲೆಯ ಜನಪ್ರತಿನಿಧಿಗಳಿಗೆ ಇದೊಂದು ದೊಡ್ಡ ತಲೆನೋವಾಗಿದೆ.
ಓಕೆ,
ಯಾವ ರೀತಿ ಸರಿಪಡಿಸಬೇಕು ಅನ್ನುವಂಥದ್ದು ಕೂಡ ಈಗ ಮೇಲಿಂದ ಮೇಲೆ ಮಾಹಿತಿ ತೆಗೆದುಕೊಂಡು ಬಿಟ್ಟು ನೀರನ್ನ ಹರಿಯೋ ನೀರನ್ನ ಜೊತೆ ಜೊತೆಗೇನೆ ಅದನ್ನ ರಿಪೇರಿ ಮಾಡ್ಬೇಕಾ ಅಥವಾ ನೀರನ್ನ ಸಂಗ್ರಹಿಸಿಟ್ಬಿಟ್ಟು ಅದನ್ನ ರಿಪೇರಿ ಮಾಡ್ಲಿಕ್ಕೆ ಸಾಧ್ಯನಾ ಅನ್ನುವಂಥದ್ದು ಕೂಡ ಈಗ ಅಧಿಕಾರಿಗಳು ಯೋಚನೆ ಮಾಡ್ತಕ್ಕಂತ ಪರಿಸ್ಥಿತಿ ಬಂದಿರತಕ್ಕಂಥದ್ದು ದಿವ್ಯಾ.
ಮಂಜುನಾಥ್, ಈಗ ರೆಡ್ ಅಲರ್ಟ್ ಘೋಷಿಸೋದಲ್ಲ, ಒಂದು ಪಕ್ಷ ಪ್ರವಾಹವೇ ಆಯಿತು ಅನ್ನೋದಾದ್ರೆ ಆ ಗ್ರಾಮದ ಜನರ ರಕ್ಷಣೆಗೆ ಯಾವ ರೀತಿ ಕ್ರಮ ತಗೊಂಡಿದ್ದಾರೆ, ಇದು ಬಹಳ ಮುಖ್ಯ ಆಗತ್ತೆ. ಯಾಕಂದ್ರೆ ಕೇವಲ ಮಳೆಗೆ ಬ್ಯಾರೇಜ್ಗಳು ತುಂಬಿ ಹರಿಯೋದನ್ನ, ಸೇತುವೆಗಳ ಮೇಲೆ ನೀರು ಹರಿಯೋದನ್ನ ನೀವೇ ವರದಿ ಮಾಡಿದ್ದೀರಿ, ಆ ದೃಶ್ಯಗಳನ್ನ ನಾವು ಕಂಡುಕೊಂಡಿದ್ದೀವಿ. ಜೊತೆಗೆ ಗ್ರಾಮ ಗ್ರಾಮಗಳ ಸಂಪರ್ಕವೇ ಬರೀ ಮಳೆಗೆ ಕಡಿತಗೊಂಡಿರೋದ್ರಿಂದಾಗಿ ಬ್ಯಾರೇಜ್ ಈ ಗೇಟ್ನಿಂದ ಈ ಪ್ರಮಾಣದ ನೀರು ಹೊರಗೆ ಬರುತ್ತೆ ಅನ್ನೋದಾದ್ರೆ ಪ್ರವಾಹದ ಭೀತಿ ನಿಜಕ್ಕೂ ಕೂಡ ಹೆಚ್ಚಾಗಿರುತ್ತೆ ಗ್ರಾಮದಲ್ಲಿ. ಹಾಗಾಗಿ ಗ್ರಾಮಸ್ಥರ ರಕ್ಷಣೆ ಹೇಗೆ?
ಅಬ್ಸಲ್ಯೂಟ್ಲಿ ರೈಟ್ ದಿವ್ಯಾ. ಯಾಕಂತ ಹೇಳಿದ್ರೆ ಈ ನಿಟ್ಟಿನಲ್ಲಿ ಎರಡೂ ಜಿಲ್ಲೆಗಳ ಜಿಲ್ಲಾಡಳಿತಗಳು ಕೂಡ ತಲೆ ಕೆಡಿಸ್ಕೊಂಡಿರ್ತಕ್ಕಂಥದ್ದು. ಏನು ನಿನ್ನೆ ರಾತ್ರಿ ಆಗಿರ್ತಕ್ಕಂಥ ಈ ಒಂದು ಘಟನೆ ಹಿನ್ನೆಲೆಯಲ್ಲಿ ಎಲ್ಲಾ ಗ್ರಾಮಗಳಿಗೂ ಕೂಡ, ಪಂಚಾಯತ್ಗಳಿಗೂ ಕೂಡ, ಸಂಬಂಧಪಟ್ಟಂತ ತಾಲೂಕು ಆಡಳಿತಕ್ಕೂ ಕೂಡ ಇಮಿಡಿಯೇಟ್ಲಿ ಒಂದು ಸಂದೇಶವನ್ನ ಕಳಿಸಿರ್ತಕ್ಕಂಥದ್ದು. ಒಂದು ವೇಳೆ ಏನಾದ್ರೂ ಅತಿ ಹೆಚ್ಚು ಪ್ರಮಾಣದಿಂದ ಡ್ಯಾಮ್ ಇಂದ ನೀರನ್ನ ಆಚೆ ಬಿಡಬೇಕಾದಂತ ಸಂದರ್ಭ ಬರುತ್ತೆ, ಬಂದ್ರೆ ಎರಡನ್ನೂ ಕೂಡ ಯೋಚನೆ ಮಾಡಬೇಕಾಗುತ್ತೆ. ಹಾಗಾಗಿ ಸುತ್ತಮುತ್ತ ಇರತಕ್ಕಂತಹ ನದಿ ಪಾತ್ರದ ಗ್ರಾಮಗಳಿಗೆ ಯಾವ ರೀತಿ ಅವರನ್ನ ಅಲ್ಲಿಂದ ಸ್ಥಳಾಂತರ ಮಾಡಬೇಕು, ಒಂದು ವೇಳೆ ಅತಿ ಹೆಚ್ಚು ನೀರು ಬಂದೇ ಆದಂತ ಸಂದರ್ಭದಲ್ಲಿ ಜಿಲ್ಲಾಡಳಿತ ಯಾವ ರೀತಿಯಾದಂತಹ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅನ್ನುವಂಥದ್ದು ಕೂಡ ಸಮರೋಪಾದಿಯಲ್ಲಿ ಇಲ್ಲಿ ಗಮನಿಸಬೇಕು. ಎರಡೂ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಸಮರೋಪಾದಿಯಲ್ಲಿ, ಯುದ್ಧೋಪಾದಿಯಲ್ಲಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಈ ನೀರು ಏನಾದ್ರೂ ಹೆಚ್ಚಾದಂತಹ ಪರಿಣಾಮದಲ್ಲಿ ಎದುರಿಸಬೇಕಾದಂತ ಮುಂಜಾಗ್ರತಾ ಕ್ರಮಗಳನ್ನ ಈಗ ಆಲ್ರೆಡಿ ಜಿಲ್ಲಾಡಳಿತ ತೆಗೆದುಕೊಂಡಿರ್ತಕ್ಕಂಥದ್ದು. ಹಾಗಾಗಿ ನದಿ ಪಾತ್ರದ ಗ್ರಾಮಗಳಿಗೆ ಈಗ ಆಲ್ರೆಡಿ ಮಾಹಿತಿಯನ್ನ ಕೊಟ್ಟಿರ್ತಕ್ಕಂಥದ್ದು. ಅಲ್ಲಿರ್ತಕ್ಕಂಥ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮಗಳಿಗೆ ಮತ್ತೆ ಅಲ್ಲಿರ್ತಕ್ಕಂಥ ಜನಗಳಿಗೆ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡೋದ್ರ ಜೊತೆ ಜೊತೆಗೆ ಬೇಕಾದಂತ ಎಲ್ಲ ರೀತಿಯ ತಯಾರಿಯನ್ನ ಜಿಲ್ಲಾಡಳಿತ ಮಾಡ್ಕೊಂಡಿದೆ. ಆದ್ರೆ ಈ ಗೇಟ್ ರಿಪೇರಿ ಮಾಡ್ಲಿಕ್ಕೆ ಎಷ್ಟು ಸಮಯ ಹಿಡಿಯುತ್ತೆ ಮತ್ತೆ ನೀರನ್ನ ಕಂಟಿನ್ಯೂಸ್ ಆಗಿ ನಾವು ಆಚೆ ಬಿಡಲೇಬೇಕಾದಂತ ಪರಿಸ್ಥಿತಿ ಬಂದಿದೆ. ಹೀಗಾಗಿ ಈಗ ಸದ್ಯಕ್ಕೆ 35,000 ಕ್ಯೂಸೆಕ್ ನೀರು ಬಿಡಲಾಗ್ತಾ ಇದೆ ಅನ್ನುವಂತಹ ಮಾಹಿತಿ.
Right,
ಹಾಗಾಗಿ ಮುನ್ನೆಚ್ಚರಿಕೆ ಕ್ರಮವಾಗಿ ಏನ್ ಮಾಡ್ಬೇಕು, ಯಾವ ರೀತಿ ಗೇಟ್ ಅನ್ನ ಸರಿಪಡಿಸಬೇಕು ಅನ್ನುವಂಥದ್ದು ಕೂಡ ಈಗ ಆಲ್ರೆಡಿ ತಜ್ಞರು, ಇಂಜಿನಿಯರ್ಸ್ಗಳು ಸ್ಥಳದಲ್ಲೇ ಮೊಕ್ಕಾಂ ಹೂಡಿದ್ದಾರೆ. ರಿಪೇರಿ ಮಾಡ್ತಕ್ಕಂಥದ್ದು ಕೂಡ ಕಾರ್ಯ ನಡೀತಾ ಇದೆ. ಅದನ್ನ ರಿಪೇರಿ ಮಾಡೋ ಬರದಲ್ಲಿ ಏನಾದ್ರೂ ಪಕ್ಕದ ಗೇಟ್ಗಳಿಗೆ ಏನಾದ್ರೂ ಹಾನಿ ಆಗುತ್ತಾ ಅನ್ನುವಂಥದ್ದು ಕೂಡ ಇಲ್ಲಿ ಗಮನಿಸಬೇಕಾಗುತ್ತೆ. ಹಾಗಾಗಿ ಹಿರಿಯ ಅಧಿಕಾರಿಗಳು ಸ್ಥಳದಲ್ಲೇ ಮೊಕ್ಕಾಂ ಹೂಡ್ಬಿಟ್ಟು ಹೈದರಾಬಾದಿನ ಅಧಿಕಾರಿಗಳ ಜೊತೆ ಸಂಪರ್ಕದಲ್ಲಿದ್ದಾರೆ.
okay
ಯಾಕಂತ ಹೇಳಿದ್ರೆ ಡ್ಯಾಮ್ ಇರ್ತಕ್ಕಂಥದ್ದು ಕರ್ನಾಟಕ, ಆಂಧ್ರ ಪ್ರದೇಶ, ತೆಲಂಗಾಣ ಮೂರೂ ರಾಜ್ಯಗಳಿಗೆ ಸಂಬಂಧಪಟ್ಟಂತ ಡ್ಯಾಮ್ ಆಗಿರೋದ್ರಿಂದ ಅಲ್ಲಿರ್ತಕ್ಕಂಥ ಇಂಜಿನಿಯರ್ಸ್ ಗಳನ್ನ, ಹಿರಿಯ ಇಂಜಿನಿಯರ್ಗಳು, ಡ್ಯಾಮ್ ಅನ್ನ ಕಟ್ಟಲಾಗಿತ್ತಲ್ವಾ ಆ ಕಾಲದ ಇಂಜಿನಿಯರ್ಸ್ ಗಳನ್ನ ಸಂಪರ್ಕ ಮಾಡ್ತಾ ಇದ್ದಾರೆ. ಅವಾಗ ಯಾವ ರೀತಿ ಪರಿಸ್ಥಿತಿ ಇತ್ತು, ಯಾವ ರೀತಿ ಗೇಟ್ಗಳನ್ನ ಕಟ್ಟಿದ್ರು, ಯಾವ ರೀತಿ ಅದನ್ನ ಸರಿಪಡಿಸ್ಬೇಕು ಅನ್ನುವಂಥದ್ದು ಕೂಡ ಮೇಲಿಂದ ಮೇಲೇನೆ ಮಾಹಿತಿಯನ್ನ ತೆಗೆದುಕೊಳ್ಳಲಾಗ್ತಾ ಇದೆ.
okay,
ಕ್ಷಣ ಕ್ಷಣದ ಅಪ್ಡೇಟ್ ಅನ್ನ ಕೂಡ ಸದ್ಯಕ್ಕೆ ತೆಗೆದುಕೊಳ್ಳಲಾಗ್ತಾ ಇದೆ ಅಂತಾನೆ ಹೇಳ್ಬೋದು ದಿವ್ಯಾ.
Thank you ಮಾಹಿತಿಗಾಗಿ ಮಂಜುನಾಥ್.
Tungabhadra ಡ್ಯಾಮ್ನ ಕ್ರಸ್ಟ್ ಗೇಟ್ ಕಟ್ ಹಿನ್ನೆಲೆಯಲ್ಲಿ ಈಗಾಗಲೇ ಒಂದಷ್ಟು ಸಭೆಗಳು ನಡೀತಾ ಇದೆ. ಯಾವುದೇ ಕ್ಷಣದಲ್ಲಿ ನದಿಗೆ ಹೆಚ್ಚಿನ ನೀರಿನ ಬಿಡುಗಡೆಯಾಗುತ್ತೆ. ನದಿ ಪಾತ್ರದ ಜನರಲ್ಲಿ ಪ್ರವಾಹದ ಭೀತಿ ಕೂಡ ಹೆಚ್ಚಾಗಿದೆ. ಸ್ಥಳಕ್ಕೆ ಸಚಿವರು, ಶಾಸಕರು ಭೇಟಿ ಕೊಡ್ತಿದ್ದಾರೆ, ಪರಿಶೀಲನೆ ನಡೆಸ್ತಿದ್ದಾರೆ. ನೋಡಿ, ರಾತ್ರಿಯಿಂದ ನಿರಂತರವಾದಂತಹ ಸಭೆಯನ್ನ ಮಾಡಲಾಗ್ತಾ ಇದೆ. ಈಗಾಗಲೇ ನಮ್ಮ ಪ್ರತಿನಿಧಿ ಮಂಜುನಾಥ್ ಹಿರೇಮಠ ಮಾಹಿತಿಯನ್ನ ಹಂಚ್ಕೊಳ್ತಾ ಇದ್ರು. ಗೇಟ್ ನಂಬರ್ 19ರಲ್ಲಿ ಆಗಿರುವಂತಹ ಅವಘಡ ಇದು. ಚೈನ್ ಲಿಂಕ್ ಕಟ್ ಆಗಿದೆ, ಅಪಾರ ಪ್ರಮಾಣದ ನೀರು ಹೊರಗೆ ಬರ್ತಾ ಇದೆ. 35,000 ಕ್ಯೂಸೆಕ್ಸ್ ನೀರನ್ನು ಹೊರಗೆ ಬಿಡಲಾಗ್ತಾ ಇದೆ. ಹಾಗಾದ್ರೆ ಗೇಟ್ ನಂಬರ್ 1ಕ್ಕಷ್ಟೇ ಇಲ್ಲಿ ಚೈನ್ ಲಿಂಕ್ ಕಟ್ ಆಗಿರೋದ, ಪಕ್ಕದ ಗೇಟ್ಗಳಿಗೂ ಕೂಡ ಏನಾದರೂ ವ್ಯತ್ಯಯ ಉಂಟಾಗಬಹುದಾ ಅನ್ನೋದು ಒಂದು ಆತಂಕ. ಈಗಾಗಲೇ ಮಳೆ ಕೂಡ ಹೆಚ್ಚಾಗಿರೋದ್ರಿಂದಾಗಿ ಸೇತುವೆಗಳು, ಬ್ಯಾರೇಜ್ಗಳು ಎಲ್ಲ ತುಂಬಿ ಹರಿತಾ ಇದ್ವು. ಮಳೆಗೆ ಸೇತುವೆಯ ಮೇಲೆ ನೀರು ಹರಿದಿರೋದನ್ನ ನಾವು ನೋಡಿರ್ತೀವಿ. ಸೊ ಈ ಸಂದರ್ಭದಲ್ಲಿ ಅಧಿಕಾರಿಗಳು ಯಾವ ರೀತಿಯ ಕ್ರಮವನ್ನ ತೆಗೆದುಕೊಳ್ತಾರೆ ಅನ್ನೋದು ಬಹಳ ಮುಖ್ಯ. ವಿಜಯನಗರ ಜಿಲ್ಲಾಧಿಕಾರಿಯಾಗಿರುವಂತಹ ದಿವಾಕರ್ ಅವರೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ.
ಸರ್, ಗೇಟ್ ನಂಬರ್ 19ರ ಚೈನ್ ಲಿಂಕ್ ಕಟ್ಟಾಗಿದ್ದು ಯಾವಾಗ ಸರ್? ನಿಮಗೆ ಯಾವಾಗ ಇನ್ಫಾರ್ಮೇಶನ್ ಗೊತ್ತಾಯ್ತು? ಸದ್ಯಕ್ಕೆ ಏನು ಕ್ರಮ ತಗೊಳ್ತಾ ಇದ್ದೀರಿ?
ಗೇಟ್ ನಂಬರ್ 19 ರಾತ್ರಿ 10:50ಕ್ಕೆ ಅದು ಕಟ್ಟಾಗಿದೆ.
ಹ್ಮ್ ಹ್ಮ್
ಅದಾದ ನಂತರ ನೀರು ಹೊರಗಡೆ ಹೋಗ್ತಾ ಇದೆ.
ಓಕೆ.
ಈಗ ಸದ್ಯಕ್ಕೆ ಸುಮಾರು 85,000 ಕ್ಯೂಸೆಕ್ಸ್ ನೀರು ನದಿಗೆ ಬಿಡಲಾಗ್ತಾ ಇದೆ.
ಹ್ಮ್
ನಾವು ಈ 15 ದಿವಸದ ಹಿಂದೆ ಸುಮಾರು 1,80,000 ಕ್ಯೂಸೆಕ್ಸ್ ನ ನದಿಗೆ ನೀರು ಬಿಡಲಾಗಿದ್ದು ಯಾವುದೇ ತೊಂದರೆ ಆಗಿಲ್ಲ.
ಹ್ಮ್
ನಾವು ಅಷ್ಟು ನೀರು ನದಿಗೆ ಬಿಟ್ಟರು ಕೂಡ ಯಾರಿಗೂ ಸಾರ್ವಜನಿಕರಿಗೆ ತೊಂದರೆ ಆಗೋದಿಲ್ಲ.
ಓಕೆ.
ಈಗ ತಜ್ಞರ ತಂಡ ಬಂದಿದೆ, ಕೆಲವರು ಇನ್ನೂ ಬರ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವರು ಬಂದು ಈಗ ಯಾವ ರೀತಿ ನೀರನ್ನ, ಎಷ್ಟು ನೀರನ್ನ ಹೊರ ಕಳಿಸಿ ರಿಪೇರಿ ಮಾಡಬಹುದು ಅನ್ನೋದನ್ನ ಅವರು ಡಿಸೈಡ್ ಮಾಡ್ತಾರೆ.
ಹ್ಮ್
ಸದ್ಯಕ್ಕೆ ಯಾರು ಜನರು ಆತಂಕಕ್ಕೆ ಒಳಗಾಗಬಾರ್ದು.
ಹ್ಮ್
ಈ ಹಿಂದೆ ನಾವೇನು 1,80,000 ಕ್ಯೂಸೆಕ್ಸ್ ನೀರು ಬಿಟ್ಟಾಗ್ಲೂ ಕೂಡ ಯಾರಿಗೂ ತೊಂದರೆ ಆಗಿಲ್ಲ.
ಹ್ಮ್
ಅಂತ ಜಾಸ್ತಿ ನೀರು ಬಿಡೋ ಪರಿಸ್ಥಿತಿ ಬಂದ್ರು ಕೂಡ ನಾವು ಅದಕ್ಕಿಂತ ಕಡಿಮೆನೇ ನೀರು ಬಿಡಲಾಗುತ್ತೆ.
ಓಕೆ.
ಹಾಗಾಗಿ ಏನು ತೊಂದರೆ ಆಗ್ಲಿಕ್ಕಿಲ್ಲ.
ಹ್ಮ್
ಅದನ್ನ ರಿಪೇರಿ ಮಾಡೋದ್ರ ಬಗ್ಗೆ ತಜ್ಞರು ಈಗ ಇವತ್ತು ಡಿಸೈಡ್ ಮಾಡ್ತಾರೆ ಯಾವ ರೀತಿ ಮಾಡಬಹುದು ಅಂತ.
ಸರ್, ಅಂದಾಜು ರಿಪೇರಿಗೆ ಎಷ್ಟು ದಿವಸ ಬೇಕಾಗಬಹುದು ಅಂತ ನೀವು ಅಂದಾಜಿಸಿದ್ದೀರಿ?
ಇಲ್ಲ, ಅವರು ಈಗ ಪ್ರಿಲಿಮಿನರಿ ಇನ್ಫಾರ್ಮೇಶನ್ ಪ್ರಕಾರ ನನಗೆ ಅವರು 5-6 ದಿವಸ ಬೇಕಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಅವ್ರ ತಜ್ಞರು ಬರ್ಬೇಕು. ಇದು ಫಸ್ಟ್ ಟೈಮ್ ಈ ರೀತಿ ಆಗಿರೋದ್ರಿಂದ ಈಗಾಗಲೇ 2 ತಂಡಗಳ ಜೊತೆ ಚರ್ಚೆ ಮಾಡಿದ್ದಾರೆ ನೀರಾವರಿ ನಿಗಮದವರು, ನಮ್ಮ ತುಂಗಭದ್ರಾ ಸ್ಟೀಲ್ ಲಿಮಿಟೆಡ್ ಮತ್ತೆ ಇನ್ನೊಂದು ಟೀಮ್ ಜೊತೆ.
ಹ್ಮ್ ಹ್ಮ್ ಹ್ಮ್
ಅವ್ರ ಹತ್ರ ಕೆಲವು ಐಡಿಯಾಸ್ ಇದೆ. ಅವ್ರು ಇವತ್ತು ಅದನ್ನ ಪ್ಲಾನ್ ಮಾಡಿ ಒಂದ್ 4-5 ದಿವಸದೊಳಗಡೆ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ. ನೋಡ್ಬೇಕು, ಅದನ್ನ ಮಾಹಿತಿ ಬಂದ್ಮೇಲೆ ತಮಗೆ ಅಪ್ಡೇಟ್ ಮಾಡ್ತೇನೆ.
ಸರ್, ಇದು ಗೇಟ್ದ ಚೈನ್ ಲಿಂಕೇ ಆಗಿರೋದ್ರಿಂದಾಗಿ ನೀರಿನ ಫ್ಲೋ ಅನ್ನೋದಿರುತ್ತೆ ಮತ್ತು ಆ ರಭಸ ಅನ್ನೋದು ಕೂಡ ಇದ್ದೇ ಇರುತ್ತೆ. ಸೊ ಹಾಗಾಗಿ ಆ ನೀರನ್ನು ಇಟ್ಕೊಂಡೇ ರಿಪೇರಿ ಮಾಡೋದಕ್ಕೆ ಸಾಧ್ಯವಾ?
ಒಂದು ಹಂತಕ್ಕೆ ನೀರು ಕಡಿಮೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ ಅವರು. ಒಂದು ಹಂತದವರೆಗೆ ಸಿಲ್ ಲೆವೆಲ್ ಅಂತ ಬರುತ್ತೆ.
ಹ್ಞೂ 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 ಹ್ಞೂ
ಈಗ ನಮಗೆ 1633 ಅಡಿ ಇದೆ ಇದು.
ಓಕೆ, ಹಾಂ ಹಾಂ
ಅದಕ್ಕೆ ಒಂದು ಹಂತಕ್ಕೆ ರೆಡ್ಯೂಸ್ ಮಾಡಿ ಅದು ರಿಪೇರ್ ಮಾಡ್ಲಿಕ್ಕೆ ಅವ್ರು ಪ್ಲಾನ್ ಮಾಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಎಷ್ಟು ಸಾಧ್ಯ ಅಷ್ಟು ನೀರನ್ನ ನಾವು ಪೋಲ್ ಆಗದೆ ರೀತಿಯಾಗಿ ಅದನ್ನ ಉಳಿಸ್ಕೊಂಡೇ ರಿಪೇರಿ ಮಾಡ್ಲಿಕ್ಕೆ ಕ್ರಮ ವಹಿಸ್ತಾ ಇದ್ದಾರೆ.
ಹ್ಞೂ ಈಗ ನದಿ ಪಾತ್ರದ ಕೃಷಿ ಚಟುವಟಿಕೆಗಳಿಗೆ ಏನಾದರೂ ವ್ಯತ್ಯಯ ಉಂಟಾಗ್ಬೋದಾ?
ಏನು ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ. 1,80,000 ಬಿಟ್ಟಾಗ್ಲೂ ಏನು ತೊಂದರೆ ಆಗಿಲ್ಲ.
ಹ್ಞೂ
ಈಗ ನಾವು ಬಿಡ್ತಾ ಇರೋದು ಇನ್ನು 80,000, ಇನ್ನೂ 1 ಲಕ್ಷ, ಇನ್ನೂ ಇಷ್ಟು ಅವರು ಪ್ಲಾನ್ ಮಾಡಿ ಬಿಡ್ತಾ ಇದೀವಿ. ಅದರ್ವೈಸ್ ಯಾರಿಗೂ ತೊಂದರೆ ಇಲ್ಲ. ಯಾರು ನದಿ ಪಾತ್ರದ ಜನರಾಗ್ಲಿ ಸಾರ್ವಜನಿಕರು ಆತಂಕಕ್ಕೆ ಒಳಗಾಗೋ ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ ಸರ್, ಈಗ ತಜ್ಞರನ್ನ ಭೇಟಿ ಆಗ್ತಿದ್ದೀರಲ್ಲ, ಈಗ ಡ್ಯಾಮ್ ಕಟ್ಟುವ ಸಂದರ್ಭದಲ್ಲಿ ಆ ಗೇಟ್ಗಳನ್ನು ಯಾವ ರೀತಿ ನಿರ್ಮಾಣ ಮಾಡಿದ್ರು, ಸೊ ಅದ್ರ ಬಗ್ಗೆ ಏನಾದರೂ ಇನ್ಪುಟ್ಸ್ ತಗೊಂಡು ಈ ಓಲ್ಡ್ ಇಂಜಿನಿಯರ್ಸ್ ಈ ಥರದ್ದು ಏನಾದರೂ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀರಾ ಹೇಗೆ ಅದು?
ಹೌದೌದು ಹೌದು, ಓಲ್ಡ್ ಇಂಜಿನಿಯರ್ಸ್ ಈಗ ಕಾಂಟ್ಯಾಕ್ಟ್ ನಲ್ಲಿ ಇದ್ದಾರೆ ಅವ್ರಿಗೆ, ನಿಗಮದವ್ರಿಗೆ, KNNL ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಅವರ ಸಲಹೆ ಮತ್ತು ಅವರ ಒಂದು ಅಡ್ವೈಸ್ ಪ್ರಕಾರನೇ ಮಾಡ್ತಾರೆ.
ಈಗ ಸ್ಥಳೀಯರ ಸಹಕಾರ ಅನ್ನೋದು ಬಹಳ ಮುಖ್ಯ ಸರ್, ಯಾಕೆಂದರೆ ಮೇ ಬಿ ಇದು ಮೊದಲ ಘಟನೆ ಅಂತ ಅಂದ್ಕೊಳ್ಬಹುದೇನೋ. ಹಾಗಾಗಿ ಅಯ್ಯೋ ಡ್ಯಾಮ್ ಒಡೆದೋಗಿದೆ ಅಂದಾಗ ನೀರು ಜಾಸ್ತಿ ಬರುತ್ತಂತೆ, ಗ್ರಾಮ ಗ್ರಾಮ ಎಲ್ಲ ಮುಳುಗಡೆ ಆಗ್ಬೋದಂತೆ ಅನ್ನೋ ಆತಂಕ ಇರುತ್ತೆ.
ಕರೆಕ್ಟ್. ಇಲ್ಲ, ಹಾಗಾಗಿ
ಅವ್ರಿಗೇನು ಭರವಸೆ ಕೊಡ್ತೀರಿ ಅಂತ?
ಅದಕ್ಕೋಸ್ಕರನೇ ತಮ್ಮ ಮುಖಾಂತರ ಎಲ್ಲ ಸಾರ್ವಜನಿಕರಿಗೆ ಯಾವುದೇ ಡ್ಯಾಮ್ ಕೂಡ ಏನು ತೊಂದರೆ ಆಗಿಲ್ಲ, ಅದು ಗೇಟ್ ಮಾತ್ರ ಡ್ಯಾಮೇಜ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ನಾವು ಹಿಂದೆ ಈಗ 15 ದಿವಸದ ಹಿಂದೆ ಏನು 1,80,000 ಕ್ಯೂಸೆಕ್ಸ್ ನೀರು ಬಿಟ್ಟಿದ್ವಿ, ಅದಕ್ಕೂ ಕಡಿಮೆನೇ ನೀರು ಬಿಡ್ತೀವಿ.
ಹ್ಞೂ
ಏನು ತೊಂದರೆ ಮತ್ತು ಆತಂಕಕ್ಕೊಳಗಾಗದ ಅವಶ್ಯಕತೆ ಇಲ್ಲ.
ಓಕೆ,
ಎಲ್ಲರೂ ಸಾರ್ವಜನಿಕರು ಅವ್ರವ್ರ ಕೆಲಸ ಅವ್ರು ಮಾಡ್ಕೊಂಡ್ರೆ ಆಯ್ತು.
ಪಕ್ಕದ ಗೇಟ್ ಪರಿಶೀಲನೆಗಳಾಗಿದೆಯಾ ಸರ್?
ಈಗ ಪಕ್ಕದ ಗೇಟನ್ನು ಚೆಕ್ ಮಾಡ್ತಾ ಇದ್ದಾರೆ ಅವರು.
ಹಾಂ,
ಅದನ್ನು ಚೆಕ್ ಮಾಡಿ ಈಗ ಒಂದ್ ಸಲ ಆಗಿದೆ ಅಲ್ಲ, ಎಲ್ಲ ಚೆಕ್ಗಳನ್ನು ಮಾಡ್ತೀವಿ. ಒಂದು ಹಂತದ ನೀರನ್ನು ಕಡಿಮೆ ಮಾಡಿ ಅವ್ರು ಪರಿಶೀಲನೆ ಮಾಡ್ತಾರೆ.
right, very nice sir, thank you, thank you so much Zee Kannada News ಜೊತೆಗೆ ಮಾತನಾಡಿದ್ದಕ್ಕಾಗಿ. ಸೊ ಒಟ್ಟಾರೆ ವಿಜಯನಗರ ಜಿಲ್ಲಾಧಿಕಾರಿಯಾಗಿರುವಂತಹ ದಿವಾಕರ್ ಅವರು ಮಾತನಾಡಿದ್ರು. ಅವರು ಕೊಟ್ಟಂಥ ಒಂದು ಭರವಸೆ ಅಂತ ಹೇಳಿದ್ರೆ ನೀವು ಗಮನಿಸಬೇಕು, 19 ಗೇಟ್ ಚೈನ್ ಲಿಂಕ್ ಕಟ್ಟಾಗೋದಕ್ಕೂ ಪೂರ್ವದಲ್ಲೇ ನಾವು 1,15,000 ಕ್ಯೂಸೆಕ್ಸ್ ನೀರನ್ನು ಹರಿಬಿಡ್ತಾ ಇದ್ವಿ. ಆ ಸಂದರ್ಭದಲ್ಲೇ ಕೃಷಿ ಚಟುವಟಿಕೆಗಳಿಗೆ ಏನೂ ತೊಂದರೆಯಾಗಿಲ್ಲ, ಪ್ರವಾಹದ ಭೀತಿ ಅನ್ನೋದು ಗ್ರಾಮಗಳಿಗೆ ಎದುರಾಗಿಲ್ಲ. ಸದ್ಯ ನಾವು ಬಿಡ್ತಿರೋದು 85,000 ಕ್ಯೂಸೆಕ್ಸ್ ನೀರು. ಹಾಗಾಗಿ ಸುತ್ತಮುತ್ತಲ ಗ್ರಾಮಸ್ಥರು, ಜನಸಾಮಾನ್ಯರು ಆತಂಕ ಪಡುವ ಅಗತ್ಯ ಇಲ್ಲ. ಹೌದು, ಇದು ಮೊಟ್ಟ ಮೊದಲಾಗಿರುವಂಥ ಘಟನೆ. ಗೇಟ್ ನಂಬರ್ 19ರ ಗೇಟ್ನಲ್ಲಿ ವ್ಯತ್ಯಯ ಉಂಟಾಗಿದೆ, ಉಳಿದ ಗೇಟ್ಗಳ ಪರಿಶೀಲನೆ ಆಗ್ತಾ ಇದೆ. ಈ ಡ್ಯಾಮನ್ನು ಕಟ್ಟುವ ಸಂದರ್ಭದಲ್ಲಿದ್ದಂತಹ ಓಲ್ಡ್ ಇಂಜಿನಿಯರ್ಸ್ನ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀವಿ. ಆದಷ್ಟು ಬೇಗ ಗೇಟನ್ನು ರಿಪೇರಿ ಮಾಡುವಂತಹ ಕಾರ್ಯ ಆಗತ್ತೆ ಅನ್ನುವಂತಹ ಭರವಸೆಯನ್ನು ಕೊಟ್ಟಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.